Hi hello friends, ಎಲ್ಲರೂ ಹೇಗಿದ್ದೀರಾ ಅಂತ ಸೂಪರ್ ಇದ್ದೀನಿ. ಅದನ್ನ ಇವಾಗ ಶುರು ಮಾಡಿದ್ದು ನಾನು ಮಗ ನಮ್ಮ ವಿಜಯ್. ನಾನು ಲೈಕ್ ಮಾಡಿ ವಿಡಿಯೋ ನಾವು ಫೋನ್ ನೋಡಿ ಸ್ಕಿಪ್ ಮಾಡಲ್ಲ. ಊರಿಂದ ಬ ಬಂದಿದ್ದಾಯ್ತು, ಮನೆ ಕ್ಲೀನ್ ಮಾಡ್ತಾ ಇದ್ದೀನಿ. ಫಸ್ಟ್ ಹಂಗೆ ವ್ಲಾಗ್ ಮಾಡೋಕ್ಕೂ ಇಂಟ್ರೆಸ್ಟ್ ಇಲ್ಲ, ಹಂಗಾಗ್ಬಿಟ್ಟಿದೆ ಮನೆ ಕ್ಲೀನ್ ಮಾಡೋದ್ರಿಂದ.
ಸೊ ಊರಿಂದ ಬಂದ್ವಲ್ಲ ಗೈಸ್, ತುಂಬ ಊರಿಂದ ಬಂದಾಗ ಮನೆ ಚೆನ್ನಾಗಿತ್ತು, ಇವಾಗೆಲ್ಲ ಕಿತ್ಕೊಂಡು ಕೂತಿದ್ದಾಳೆ ಎಲ್ಲಾನು.
ಒಂಥರ ತುಂಬ ಗ್ಯಾಪ್ ಆಗ್ಬಿಡ್ತಲ್ಲ, ಕ್ಲೀನ್ ಮಾಡ್ಬಿಡ್ಬೇಕು.
ಸೊ ತರಕಾರಿ ಇರಲಿಲ್ಲ, ತರಕಾರಿ ತಗೊಂಬನ್ನಿ ಅಂತ ಕಳಿಸಿದ್ರು. ತರಕಾರಿ ಏನು ರೇಟ್ ಆಗಿದೆ ಗಾಯ್ಸ್, ಯಪ್ಪ ಐನೂರು ರೂಪಾಯಿ ಆಗಿದೆ. ಒಂದು ಒಂದು ಬ್ಯಾಗ್ ಬಂದಿಲ್ಲ. ಮುಂಚೆ ನೂರು ರೂಪಾಯಿ ಕೊಟ್ಟರೆ ಒಂದು ಬ್ಯಾಗ್ ತುಂಬ ಬರೋದು, ಈಗ ಐನೂರು ರೂಪಾಯಿ ಕೊಟ್ರು ಒಂದು ಬ್ಯಾಗ್ ಫುಲ್ ಬರೋಲ್ಲ ಅಷ್ಟು. ಮುನ್ನೂರು ರೂಪಾಯಿ ಬೀನ್ಸು ಕೆ ಜಿ, ಯಪ್ಪ ಅಷ್ಟೊಂದು ರೇಟಾ? ಮುನ್ನೂರು ಮುನ್ನೂರೈವತ್ತೆಲ್ಲ ಆಗ್ಬಿಟ್ಟಿದೆ.
ಹ್ಞೂ
ಟೊಮೊಟೊ ರೇಟು ಜಾಸ್ತಿ, ಮೂವತ್ತು ರೂಪಾಯಿ ಕೆ ಜಿ, ಎಲ್ಲ ರೇಟು ಜಾಸ್ತಿ ಆಗಿದೆ.
ಖುಷಿ ಸುಮ್ಮನಿರು ಮಗ್ನೆ, ನಂದೇ ಇದ್ರಾಗ
ತರಕಾರಿ ಏನು ತಿನ್ನಂಗಿಲ್ಲ. ಕೊತ್ತಂಬರಿ ಸೊಪ್ಪು ಐವತ್ತು ರೂಪಾಯಿ ಕೊಟ್ಟು ಆ ಥರ ಎಲ್ಲ ಆಗ್ಬಿಟ್ಟಿದೆ. ಇಲ್ಲಿಂದ ಬರೋ ಹೊತ್ತಿಗೆ ಗೈಸ್ ನಮ್ಮ ಗಿಡ ಒಂದು ಒಣಗೋಗ್ಬಿಟ್ಟಿದೆ, ಬೇಜಾರಾಗ್ತೈತೆ ನಂಗಂತೂ. ನೋಡಿ ಇದು ಹೆಂಗಾಗಿದೆ, ಯಾರೋ ಗೊತ್ತಿಲ್ಲ. ಇವತ್ತು ನೀರು ಹಾಕಿದ್ದಾರೆ ಬೆಳಗ್ಗೆ, ಇಷ್ಟು ದಿನ ನೀರು ಹಾಕಿಲ್ಲ. ಆಯ್ತಲ್ಲ ಹದಿನೈದು ದಿವಸ. ನಮ್ಮ ತುಳಸಿ ಗಿಡ ಒಣಗೋಗ್ಬಿಟ್ಟೈತಿ ಊರಿಂದ ಬರೋ ಅಷ್ಟೊತ್ತಿಗೆ. ಇವತ್ತು ಬೆಳಗ್ಗೆ ಯಾರೋ ನೀರು ಹಾಕಿದ್ದಾರೆ, ಫುಲ್ ಒಣಗೋಗ್ಬಿಟ್ಟಿದೆ ಅನಿಸುತ್ತೆ. ಎಲ್ಲ ನೋಡೋಕ್ಕಾಗಿಲ್ದಲ್ಲೇ ಇವತ್ತು ಹಾಕಿದ್ದಾರೆ. ನಾನು ಬಂದು ನೋಡ್ತೀನಿ, ಏನು ಹಸಿ ಆಗೈತಲ್ಲ ಅಂತ ಆಮೇಲೆ ಅಂದ್ಕೊಂಡೆ, ಓ ಇವಾಗ ಹಾಕೋರು ನೀರು ಅಂತ. ಇದು ಒಣಗೋಗ್ಬಿಟ್ಟಿದೆ, ಇದು ಬತ್ತೋಗ್ಬಿಟ್ಟಿದೆ. ನೋಡಿ ಇಲ್ಲೆಲ್ಲ ಅಂಟ್ಕೊಂಡು ಕೂತಿದ್ದಾರೆ, ಎಲ್ಲ ಎತ್ಕೋತಾ ಇದ್ದಾರೆ. ಫ್ರಿಡ್ಜಲ್ಲಿ ಇರೋದೆಲ್ಲ ತರಕಾರಿ ತಂದೆಲ್ಲ ಜೋಡಿಸ್ಕೊತಾ ಇದ್ದಾರೆ. ಎಲ್ಲ ಹೊಗೆ ಬಟ್ಟೆ ರೂಮಲ್ಲಿದ್ದು ಹೆಂಗೆ ಬೇಕು ಹಂಗೆ ಬಿಟ್ಟೋಗಿದ್ವಲ್ಲ, ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದಾರೆ. ಸೊ ಫೈನಲಿ ರೂಮ್ ಕ್ಲೀನ್ ಮಾಡಿ ಇಟ್ಟಿದ್ದಾರೆ. ನೋಡಿ ಸೆಕೆ ಅಂತೆ, ಫ್ಯಾನ್ ಆಫ್ ಮಾಡಿದೆ. ಸೆಕೆ ಯಾಕೆ ಆಫ್ ಮಾಡಿದ್ದೆ ಅಂತ ಇವ್ರು ಸಾಹೇಬ್ರು ಸಿಸ್ಟಮ್ ನೋಡ್ಕೊಂಡು ಕೂತಿದ್ದಾರೆ. ಇವ್ರು ಹೇಳ್ದಂಗೆ ಕೇಳ್ಬೇಕು ಗೈಸ್, ನಾವು ನಮ್ಮ ಮಕ್ಳು ಹೇಳ್ದಂಗೆ ನಾವು ಕೇಳ್ಬೇಕು. ಹಂಗೆ ಇಂಥ ಪರಿಸ್ಥಿತಿ ಆಗಿದೆ ಇವ ಇನ್ನು ಚಿಕ್ಕ ವಯಸ್ಸಿಗೇನೆ.
ಬೇಕು.
ನೋಡಿ ಫೈನಲಿ ಮೊಸರನ್ನ ಮತ್ತು ಉಪ್ಪಿನಕಾಯಿ. ಉಪ್ಪಿನಕಾಯಿ ಯಾವ ಥರ ಮಾಡಿದ್ದಾರೆ ಗೊತ್ತಾ ಗೈಸ್, ಇದು ಮಾವಿನಕಾಯಿ ಇದೆಯಲ್ಲ ಅದನ್ನು ತುರಿದ್ಬಿಟ್ಟು ಒಗ್ಗರಣೆ ಹಾಕಿರೋದು. ನಮ್ಮ ದಿವಂಗ ಹಾಕೊಟ್ರೆ ತಿಂತಲ್ಲ, ಉಪ್ಪು ಬೇಕಂತ ಅವನಿಗೆ. ಸೊ ನಮ್ಮ ನವಿ ನೋಡಿ ಅರಕೆನ ನೆಲದಲ್ಲಿ ತಿಂತೀನಿ. ನಮ್ಮ ಮನೇಲೆಲ್ಲ ಬೈದರು, ಆದ್ರೂ ಮಾಡ್ಕೊಂಡಿರ್ತಾರಲ್ಲ ಉಪ್ಪ. ಇವನಿಗೆ ಎಲ್ಲರಿಗೂ ಕರೆಕ್ಟಾಗಿದ್ರೆ ಇವನಿಗೆ ಉಪ್ಪು ಬೇಕಂತೆ. ಬೆಳಗ್ಗೆ ಸಿಗ್ತೀವಿ ಗೈಸ್, ಮತ್ತೆ ನಿಮ್ಗೆ ಊಟ ಮಾಡಿ.
ಗುಡ್ ಮಾರ್ನಿಂಗ್ ಗೈಸ್. ಬೆಳಗ್ಗೆ ಬೆಳಗ್ಗೆನೆ ಎದ್ಬಿಟ್ಟು ಕೂತಿದ್ವಿ. ನಾವು ಎದ್ದೇಳಲ್ಲ, ಇದು ಇದೆಯಲ್ಲ ಕಂದ ಎಬ್ರಿಸುತ್ತೆ ನಮ್ಮನ್ನು, ಅಲ್ವನ? ಹ್ಞೂ ಅಂತೆ. ಎದ್ಬಿಟ್ಟವಳು ಏನೋ ಕುಡಿತಾ, ಏನದು
ಜೀರಿಗೆ.
ಜೀರಿಗೆ ನೀರಾ? ಜೀರಿಗೆ ನೀರು ಕುಡಿತಾ ಇದ್ದಾಳಂತೆ, ಏನೋ ಗೊತ್ತಿಲ್ಲ ಯಾಕೆ. ಹ್ಞೂ ನಮಗೆ ಕಾಫಿ ತಂದು ಕೊಟ್ಟಿದ್ದಾರೆ. ಈ ಕಂದಮ್ಮನಿಂದ ನಾನು ಒಂಬತ್ತು ಗಂಟೆನೋ ಹತ್ತು ಗಂಟೆನೋ ಆಗೈತೆ. ನೈಟ್ ಶಿಫ್ಟ್ ಬೇರೆ ಹೋಗ್ಬೇಕಾ, ಆರಾಮಾಗಿ ಮಲ್ಕೊಳ್ಳೋಣ ಒಂದು ಹತ್ತು ಗಂಟೆ ತನಕ ಅಂದ್ಕೊಂಡಿದ್ದೀನಿ. ಅಷ್ಟು ಆಗೈತೆ ಅಂತ ಎದ್ದೇಳ್ತೀನಿ ಜೋಶಲ್ಲಿ. ನೋಡಿದ್ರೆ ಏಳು ಗಂಟೆಗೆ ಐಸ್. ಎಷ್ಟು ಬೇಗ ಎಬ್ಬರಿಸಿದ್ದಾನೆ. ನೆನ್ನೆ ಬೇರೆ ಆರ್ ಸಿ ಬಿ ಮ್ಯಾಚ್ ಸೋತೋಯ್ತು, ಆ ದುಃಖದಲ್ಲಿ ಒಂದು ಗಂಟೆಗೆ ಮಲ್ಕೊಂಡು ಏ ಥೋ ಪೋಲೆ, ಇಷ್ಟು ಬೇಗ ಯಾಕೆ ಇದೆ? ಬೇಗ ಮಲ್ಕೊಂಬಿಡ್ತಿದ್ದು ಒಂಬತ್ತುವರೆ ಹತ್ತು ಗಂಟೆಗೇನೆ ಎದ್ಬಿಡ್ತು. ಇನ್ನೊಂದು ಕಂದಮ್ಮ ಇನ್ನ ಹಂಗೆ ಹಿಂಗೆ ಪಿಸ್ಕೊಂಬಿದ್ದೈತದು. ಇದಕ್ಕಿನ್ನ ನಿದ್ದೆ ಆಗಿಲ್ಲ ನೋಡಿ, ಆಕಳಿಸ್ತಾ ಇದೆ, ಆದ್ರೆ ಎದ್ದಿರೋದು ಈ ಚಳಿಗೆ. ಹಾಯ್ ಮಾಡೋರ್ಗೆ ಹಾಯ್ ಹಾಯ್
ಹಾಯ್ ಮಾಡು. ಎಲ್ಲಿ ಎಲ್ಲಿ ಪಾಪು, ನಾನು ಮಾಡ್ತೀನಿ, ನಾನು ಮಾಡು ನೀನು.
ಯಾಕೋ ನಮ್ಮ ಟೈಮ್ ಸರಿ ಇಲ್ಲ ಅನ್ಸುತ್ತೆ ಗೈಸ್. ನಿನ್ನೆ ಎಲ್ಲ ಚೆನ್ನಾಗಿದ್ವಾ, ಇವಾಗ ನನ್ನ ಮಗ ಎದ್ಬಿಟ್ಟು ಏನು ಅನ್ಬೇಕು, ಅಪ್ಪ ನೋವು ನೋವು ಅಂತ ನೋಡಿದ್ರೆ ಅವನಿಗೂ ಊದ್ಕೊಂಡ್ಬಿಟ್ಟಿದೆ ಗೈಸ್, ಗದ್ಕಟ್ ಆಗ್ಬಿಟ್ಟಿದೆ ಅವನಿಗೂ. ಗದ್ಕ ಗದ್ಕಮ್ಮ ಏನೇನೋ ಅಂತಾರೆ, ಅದಕ್ಕೆ ಬೇಜಾರಾಗ್ತೈತಿ ನನಗೆ, ತಡ್ಕೊಳಕ್ಕಾಗಿಲ್ಲ ಪಾಪ ಹುಡುಗ ಹೆಂಗೆ ತಡ್ಕೊಳ್ಳೋದು ಅಂತ. ಇವಾಗ ಇವನು ಅವನ ಹತ್ರಕ್ಕೆ ಬಿಡೋಕ್ಕೂ ಭಯ, ಒಬ್ಬರಿಂದ ಒಬ್ರಿಗೆ ಆಗುತ್ತೆ. ಮಾರಮ್ಮ ಅಲ್ವಾ, ಯಾರ್ಯಾರಿಗೆ ಇಷ್ಟ ಆಗುತ್ತೋ ಅವ್ರಿಗೆಲ್ಲ ಆಗುತ್ತಂತೆ ಹೇಳ್ತಾ ಇದ್ರು. ಬೇಜಾರಾಗ್ತೈತಿ ನನ್ನ ಮಗಂಗಾಗಿರೋದಕ್ಕೆ, ನಾನೇ ತಡ್ಕೊಳಕ್ಕಾಗಿರಲಿಲ್ಲ ನೋವು. ಸೊ ಇನ್ನೊಂದು ಏನಪ್ಪ ಖುಷಿಯಾದ ವಿಚಾರ ಅಂದರೆ, ನಾವು ಊರಿಗೆ ಹೋಗಿದ್ವಲ್ಲ, ನಾನು ನಾಟಿ ಔಷಧಿ ತಗೊಂಡಿದ್ದಲ್ವ, ಅವ್ರು ಹೇಳಿದ್ರು ಮಕ್ಳಿಗೆ ಆಗ್ಬಿಡುತ್ತೆ ತಗೊಂಡೋಗಿರಿ ಅಂತ ಕೊಟ್ಟು ಕಳಿಸಿದ್ದಾರೆ. ಸೊ ಅದನ್ನೇ ನಮ್ಮ ನವಿ ಇವಾಗ ಮಾಡ್ತಾ ಇದ್ದಾರೆ. ಸದ್ಯ ಹೆಂಗೋ ಇರೋದಕ್ಕೆ ಪರವಾಗಿಲ್ಲ ಅದು. ಹಚ್ಬಿಟ್ಟು ಸಂಡೇ ಹೋಗ್ಬಿಟ್ಟು ಅಣ್ಣ ಮುಂದೆ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಬರ್ಬೇಕು. ಇವತ್ತೇ ಹೋಗೋಣ ಅನ್ಕೊಂಡೆ, ಬೇಡ ಇದು ಔಷಧಿ ಹೆಚ್ಚನ, ಹೋಗೋಣ ಸಂಡೇ ಹೋಗೋಣ ಅಂದರು. ಓಕೆ ಅಂದ್ಕೊಂಡು ಅಂದ್ಕೊಂಡಿದ್ದೀವಿ. ಹುಷಾರಾದರೆ ಸಾಕು. ಚಿಕ್ಕ ಚಿಕ್ಕದು ಬೇರಿದು ಬಂಡೆ ಮೇಲೆ ಎಲ್ಲ ಹುಡಿಕೊಂಬಂದು ತಂದು ಕೊಟ್ರು ಪಾತ ತಾತ ಅವರು, ಅವ್ರ ಮನೇಲಿದ್ರು ಒಬ್ಬರು ನಮ್ಮ ರಿಲೇಷನ್ನೇ. ಹುಡಿಕೊಂಬಂದು ತಂದು ಕೊಟ್ಟು ನಾಲ್ಕು ದಿನ ತಗೊಂಡೆ ನಾನು, ಕಡಿಮೆ ಆಯಿತು. ಇವಾಗ ನನ್ನ ಮಗಂಗೂ ಹರಿತಾ ಇದ್ದಾರೆ. ಅವ್ರ ಮನೇಲಿ ಗಂಧದ ಕಲ್ಲಿತ್ತು, ಅದರೆಲ್ಲ ಹರಿದು ಕೊಟ್ಟಿದ್ರು. ನಿಂಬೆಹಣ್ಣಲ್ಲಿ ತೆಗೆದ್ಬಿಟ್ಟು ಒಂಚೂರು ಬಾಯಿ ಕೊಡಬೇಕು, ಒಂಚೂರು ಕೆನ್ನೆಗೆ ಸವರ್ಬೇಕು, ಹುಷಾರಾಗುತ್ತೆ.
ಎರಡು ಬಾಯಿಗೆ ಒಂದ್ ಮೂರ್ನು ಹಾಕಿ.
ಹ್ಞೂ ಕೆನ್ನೆಗೆ. ನನಗೆ ಎಷ್ಟು ಭಯ ಆಗ್ತಿದೆ ಗೊತ್ತಾ ಗೈಸ್, ಒಬ್ಬರಿಂದ ಒಬ್ರಿಗೆ ಆಗ್ಬಿಡುತ್ತೆ ಅಂತಾರಲ್ಲ, ಎಲ್ಲರಿಗೂ ಆಗ್ಬಿಟ್ರೆ ಏನಪ್ಪ ಮಾಡೋದು. ಬೆಳಗ್ಗೆ ಎದ್ದ ತಕ್ಷಣ ನೋವು ಅಂತ ಅಳ್ಕೊಂಡು ಕೂತಿದ್ದ. ಸೊ ಒಂಚೂರು ಇದ್ದಂಗೆ ಎಲ್ಲ ಹುಷಾರು ಮಾಡೋಗಲ್ಲ. ಎಲ್ಲಿ ನೋತೈತೆ ಮಗನೇ? ಅಲ್ಲ ಅಲ್ಲಲ್ಲ, ಸೈಡಲ್ಲಿ ಸಿಗುತ್ತೆ ಗಾಯ್ಸ್ ಮುಟ್ಟಿದ್ರೆ. ಭಯ ನಮಗೆ, ಒಬ್ಬರಿಂದ ಒಬ್ರಿಗೆ ಆಗುತ್ತೆ ಅಂತ ಅಲ್ಲ. ಸೊ ಇದ್ರ ಇವನ ಜೊತೆಗೆ ಖುಷಿಗೂ ಹಚ್ಬಿಡ್ತೀವಿ ಇವಾಗಲೇ, ಯಾಕೆ ಮುಂಚೆ ಸೇಫ್ಟಿಗೇನೆ ಮಾಡಿಬಿಡೋಣ. ಮಕ್ಳಿಗೆ ಹೇಳ್ಕೊಳಕ್ಕೆ ಗೊತ್ತಾಗಲ್ಲ ಗೈಸ್, ಇವನಿಗೇನೋ ಗೊತ್ತಾಗ್ತೈತೆ ನೋವು, ಎದ್ದ ತಕ್ಷಣ ನೋವು ಅಂದ. ಹ್ಞೂ ಕೊಡ್ತೀವಿ ಇರು. ಆಮೇಲೆ ಜ್ವರ ಬೇರೆ ಬಂದ್ಬಿಟ್ಟಿದೆ, ಸುಡ್ತಾ ಇದ್ದಾನೆ. ಟಾನಿಕ್ ಇದೆ ನಮ್ಮ ಹತ್ರನೇ ಹಾಕ್ತೀವಿ ಅದನ್ನು, ಜ್ವರ ಏನೋ ಹೋಗ್ಬಿಡುತ್ತೆ.
ದೇವ್ರುಗಳು ಮಾಡೋರ್ಗೇನೆ ಜಾಸ್ತಿ ಹಿಂಸೆ ಕೊಡೋದು ಜಾಸ್ತಿ ಅನ್ಸುತ್ತೆ. ಎಲ್ಲ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೀವಿ, ಮತ್ತೇನೆ ಈ ಥರ ಒಬ್ಬರಿಂದ ಒಬ್ರಿಗೆ ಆಗ್ಬಿಟ್ರೆ ಹೆಂಗೆ ದೇವ್ರು? ಖುಷಿಯಾಗ ಅವನು ಸದ್ಯಕ್ಕೆ ಹಿಂಗೆ ಇದ್ರೆ ಸಾಕು. ಕತ್ತಿ ಹಿಂಗೆ ಇಟ್ಕೊಂಡವನೇ, ಏನಕ್ಕೆ ಮಗನೇ?
ಬೇಡ ಅದು.
ಅದು ಬೇಡವಾ, ಬೇರೆದಾಕ್ಲಾ?
ಹ್ಮ್.
ಹ್ಞೂ ಸರಿ ಆಯಿತು.
ತಿನ್ನಲ್ಲ.
ಯಾಕೋ ಮಗನೇ ತಿನ್ನವ?
ಆಗಲ್ಲ ತಿನ್ನಕ್ಕೆ, ನೋವು.
ಬಿಟ್ಟು
ಬಿಸ್ಕೆಟೇ ಅದು?
ಇಟ್ಟು.
ಹ್ಞೂ ಬಿಸ್ಕೆಟೇ ಅದು, ತಿನ್ನು.
ಹಾಲು.
ಹಾಲು ಬೇಕಾ? ಹ್ಞೂ ಓಕೆ ಕೊಡ್ತೀವಿ.
ಹೋಗು.
ನೋಡಿ ಈ ಥರ ಎರಡು ಬೇರ್ನೂ ನಿಂಬೆಹಣ್ಣಲ್ಲಿ ತೆಗೆದ್ಬಿಟ್ಟು ಕೊಟ್ಟಿದ್ದಾರೆ. ಇದನ್ನು ನನ್ನ ಮಗ ನೆಕ್ಕ ತಳವ ನೆಕ್ಕಳವ ಇದ ಚೆನ್ನಾಗಿರುತ್ತೆ ನೆಕ್ಕು ನೆಕ್ಕ ನೋಡು ಒಂಚೂರ. ನೋಡಿ ಗೈಸ್, ಮಕ್ಳುಗಳು ಹೇಳಿ ನೆಕ್ ನೋಡು, ತಿನ್ಲೇಬೇಕು, ನೋವು ಕಮ್ಮಿ ಆಗುತ್ತೆ, ನೋವು ಕಮ್ಮಿ ಆಗುತ್ತೆ ಮಗನೇ. ಅವರು ಇಳಿದೆಲ್ಲ ಕೊಟ್ಟಿದ್ರು, ನಾವು ಇಳಿದೆಲ್ಲ ಕೊಡೋಕೋರೆ ಹಿಂಗೆ ಆಡ್ತಾವ. ಮೊಬೈಲ್ ಕೊಡ್ತಿದ್ದಾಗ ನೋಡಿ ಬಂತೆ, ಕೊಡೆ ಮೊಬೈಲ. ಹ್ಞೂ ತಿನ್ಕ, ಮೊಬೈಲ್ ಕೊಡ್ತಾಳಮ್ಮ. ಏನು ಬೇಕು? ಹೆಂಗಾರ ಮಾಡಿ ನೆಕ್ಕಿಸ್ಬೇಕು ಗೈಸ್, ನೆಕ್ಕಲ್ಲ ಅಂತ ಇದ್ದಾನೆ ನೋಡಿ. ಚಾಕ್ಲೇಟ್ ಕೊಟ್ಬಿಟ್ಟು ನೆಕ್ಸಿದಾಯ್ತು. ಚೆನ್ನಾಗಿಲ್ವಾ? ಚೆನ್ನಾಗೈತೆ ಗೈಸ್ ಇದು, ಒಂಥರ ಉಳುಳಿ ಆಗಿ ನಿಂಬೆಹಣ್ಣಲ್ಲಿ ಮಾಡೋದ್ರಿಂದ.
ಎಲ್ಲ ಕಡೆ ಹೊಡ್ಸ್ಕೊಬಾರ್ದು, ಅಪ್ಪ ಹೊಡ್ಸ್ಬಿಡುತ್ತೆ.
ಒರ್ಸ್ಕೋಬಾರ್ದು ಒರ್ಸ್ಕೋಬಾರ್ದು ಒರ್ಸ್ಕೋಬಾರ್ದು,
ದೇವ್ರಿಗೆ ಕಮ್ಮ ಅದು ಹೋಗ್ಬಾರ್ದಲ್ವಾ ನಿಂಗೆ? ಹೋಗ್ಬೇಕಲ್ವೇನೋ?
ನೋವುತ್ತೆ, ನಿಧಾನ ಮಾಡಿ. ತಾತನ ತಾತಂಗೆ ಕರೆಸ್ತೀನಿ ಇರಿ ಇವಾಗ. ಕಮ್ಮಿ ಆಗುತ್ತೆ ಬಿಡು, ಕಮ್ಮಿ ಆಗುತ್ತೆ. ನೋವುತ್ತಲ್ಲ ಗೈಸ್. ಎತ್ಬಿಟ್ಟು ಇಲ್ಲೇ ಇಡ್ರಿ ಇದನ್ನೆಲ್ಲ, ಫ್ರಿಡ್ಜಿಗೆ ಬೇರೆ ಮಡಗಿ ಅಂತ ಇದ್ದಾರೆ. ಇವೆಲ್ಲ ಮತ್ತೆ ಬೇಕಾಯ್ತು.
ಅಲ್ಲ, ನಿಂಬೆಹಣ್ಣು
ಒಂದು ನಿಂಬೆಹಣ್ಣು ಹತ್ತು ರೂಪಾಯಿ ನಿಂಬೆಹಣ್ಣು ಗೈಸ್. ಏನು ಮಾಡೋಕ್ಕಲ್ಲ, ಮಕ್ಳಿಗೋಸ್ಕರ ತಗೊಂಬಂದು ಇವಾಗ. ಸೊ ಪಲಾವ್ ಮಾಡ್ತೀವಿ ಅಂತ ರಾತ್ರಿನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ರು, ಆದರೆ ಪಲಾವ್ ರಾತ್ರಿ ಮಾಡಲಿಲ್ಲ. ಏನೇನು ಬೇಕ್ರಿ?
ಕ್ಯಾರೆಟು, ಆಲೂಗೆಡ್ಡೆ.
ಊರಿಂದ ಏನು ತರಲಿಲ್ಲ ಗೈಸ್, ತೆಂಗಿನಕಾಯಿ ಗಿಂಗಿನಕಾಯಿ ಈ ಸಲ ಎಲ್ಲ ಈ ತರಕಾರಿ ಎಲ್ಲ. ಒಂದು ಕ್ಯಾರೆಟು, ಒಂದು ಆಲೂಗಡ್ಡೆ, ಎರಡು ತಂದಿದ್ದೀನಿ ಕಣೆ ಇಲ್ಲಿ ನೋಡಿ ಗೈಸ್, ಎರಡು ಆಲೂಗಡ್ಡೆ ತಂದಿದ್ದೀನಿ, ಒಂದೇ ಒಂದು ಅಂತಿದ್ದೆ.
ಒಂದೇ ಆಲೂಗಡ್ಡೆ ತಂದಿದ್ದಿಲ್ಲ ಯಾಕೆ ಅಂತ? ಆಹಾ, ಈಗ ಎರಡು ನಾನು ನೋಡಿದೆ ಒಂದು ಬೀನೀಸ್.
ಪಲಾವ್ಗೆ ಏನೇನು ಹಾಕ್ತಾರೆ ಹೇಳಿ? ಬಿನೀಸ್ ಮುನ್ನೂರು ರೂಪಾಯಿ ಕೆ ಜಿ, ಸ್ವಲ್ಪ ಹಾಕೋ ತಗೋ.
ಅಯ್ಯೋ, ಒಂದೇ ಒಂದು ಹಾಕ್ತಿಲ್ವಾ?
ಒಂದೇ ಒಂದು ಹಾಕ್ತಾಳೆ ಬೀನೀಸ್, ನೀರು ಬಿಡ್ಕೊಂಬಿಟ್ಟಿದೆ. ಆಮೇಲೆ ಇನ್ನೇನು ಬೇಕ್ರಿ? ಬೀನ್ಸು, ಕ್ಯಾರೆಟು, ಇದೊಂದು ಗೆಡ್ಡೆ ಕೋಸು ನಮ್ಮ ಮನೆಗೆ ಸಾಕು. ಅಯ್ಯೋ ಎತ್ಕೊಳಕ್ಕಾಯ್ತಲ್ಲ. ಹಾಲು ತಗೊಂಬಂದಿದ್ದೀನಿ, ಅಲ್ಲಿ ಹಾಲು ಆರಕ್ಕೆ ಇಕ್ಕಿದ್ದೀನಿ. ಪಾಪು ದಿವಂಗ ಹಾಲು ಕೊಡಬೇಡಿ, ನಿಂಬೆಹಣ್ಣಿಂದಲ್ಲಿ ಒಡೆದೋಗ್ಬಿಡುತ್ತೆ ಆಮೇಲೆ ಹೊಟ್ಟೆಯಲ್ಲಿ, ಹೊಟ್ಟೆ ಕೆಟ್ಟೋಗ್ಬಿಡುತ್ತೆ. ನೋಡಿ ಇಲ್ಲಿ ಚಿಯಾ ಸೀಡ್ಸ್ ಕುಡಿತಾ ಇದ್ದಾರೆ.
Chia seeds, lemon water, honey. Honey ಹಾಕಿಲ್ಲ ಅನ್ಸುತ್ತೆ ನನ್ನ ಪ್ರಕಾರ.
ಹಾಕಿದ್ದೀನಿ.
ಹಾಕಿದ್ಯಾ? ಯಾ ಜ್ಞಾನ ಬಂದ ಕುಡಿತಾಳೆ ಗೈಸ್ ಹೇಳು. ಹಾಂ ಬಸ್ ಸರ್ ನಮಸ್ಕಾರ.
ಜ್ಞಾನ.
ನಮಸ್ಕಾರ ಬಸ್ಸು, ಬನ್ನಿ ಕಡೆಗೆ.
ಅಯ್ಯೋ ಪ್ರಭು, ಬನ್ನಿ ಕಡಿಕೆ.
ತೆಗಿಯೋದ ತಡ, ಅಲ್ಲಿ ಮಲಗಿದ್ದ ನೋಡಿ ಬಂದಿದ್ದಾನೆ ಇಲ್ಲಿಗೆ. ಸೊ ಇವಾಗ ಏನಾರು ನಮ್ಮ ಅಜ್ಜಿಗೆ ಫೋನ್ ಮಾಡ್ಬಿಟ್ಟು ನನ್ನ ಮಗ ಹಿಂಗಾಗಿದೆ ಅಂತ ಹೇಳಿದ್ರು ಬಸ್ಸಿ ಬೈಯಲ್ಲ, ಬಿಟ್ಟೋಗು ಬಿಟ್ಟೋಗು ಅನ್ನ ಅಂತ ಹೇಳಿದ್ರು ಬಿಟ್ಟೋಗ್ಲಿಲ್ಲ, ಕರ್ಕೊಂಡು ಹೋದೆ ನೀನು ಅಂತ.
ಬಿಸ್ಕೆಟ್ ಕೊಡ್ಲೆ ಅವನಿಗೆ. ಅಮ್ಮನಂಗೆ
ಹ್ಞೂ ಇವ್ರು ನಮ್ಮ ನವ್ಯಾರ ಅಮ್ಮ, ನಮ್ಮ ಅಜ್ಜಿಯವರೆಲ್ಲ ಅದೇ ನೋಡಿ ಬಂದಿದ್ದಾನಲ್ಲೇ ತೊಳಿ ಅನ್ಕೊಂಡು ತಿನ್ಕೊಂಬಿಟ್ಟು. ಚೆನ್ನಾಗಿರ್ಲಿವೇನೋ ಔಷಧಿ ಅದು ಲೇ. ಅವ್ರ ಮನೇಲಿ ಒಂದು ಪಾಪು ಐತೆ ಗೈಸ್, ಅದು ಇದೇ ಥರನೇ ಇವನ್ ಸೇಮ್ ಏಜೆ.
ಸೂಪರ್ ಅಲ್ವಾ?
ಅದು ಚೆನ್ನಾಗಿ ಹಿಂಗೆ ತೇಯ್ಬೇಕಾದ್ರೆ ನೋಡೋ ಹೋಗಿ ನಿಕ್ಕೊಳ್ಳುತ್ತೆ, ಇವನ್ಗೆ ಒಂಥರ.
ಒಂದ್ ತಿಂದ್ರು ದೊಡ್ಡದು. ಏ ಆ ವಿಡಿಯೋ ತೆಗಿತಾ ಇದ್ದಾನೆ ಫ್ರೆಂಡ್ಸ್, ನಮ್ ಖುಷಿ ಓಡ್ ಬಂದ್ಬಿಡ್ತಾನೆ.
ಹಾಂ
ಅವನು ಕಾಣಿಸ್ಕೋಬೇಕು ವಿಡಿಯೋದಲ್ಲಿ ಅಂತ ಅನ್ಬಿಟ್ಟು.
ಸೊ ಇವಾಗ ಅಜ್ಜಿಗೆ ಫೋನ್ ಮಾಡಿಲ್ಲ, ಇವಾಗ ಮಾಡ್ತೀನಿ. ಬೈಯುತ್ತೆ, ಪಕ್ಕ ಬೈಯುತ್ತೆ. ಇಲ್ಲೇ ಬಿಟ್ಟೋಗೋದಲ್ವ, ಬಿಟ್ಟೋಗ ಅಂತಿದ್ರು ಇವನ್ನ, ನಾವು ಕರ್ಕೊಂಬಂದ್ರು.
ಹಿಂಸೆ ಮಾಡಕ್ ಏನ್ ಗೊತ್ತಾ ಫ್ರೆಂಡ್ಸ್, ಅಲ್ಲಿ ಇದ್ರೆ ಒಳ್ಳೆ ಬುದ್ಧಿ ಕಲಿಯಲ್ಲ, ಆಟ.
ಆಟ ಅಜ್ಜಿ ತಾತನ ಮುದ್ದು.
ಆಮೇಲೆ ಎಲ್ಲಾರ್ದು ಮುದ್ದು ಅಲ್ಲಿ, ಇವ್ರ ಮನೇಲೂ ಮುದ್ದು, ನಮ್ಮ ಮನೇಲೂ ಮುದ್ದು, ಇಬ್ರು ಮನೇಲೂ ಮುದ್ದು ಜಾಸ್ತಿ ಮಾಡ್ತಾರೆ.
ಹ್ಮ್
ಎದುರ್ಸೋಕೆ ಕೇಳಿ ನಮ್ಮ ಅಪ್ಪ ಹೆಂಗ್ ಹೆಂಗ್ ಉಗ್ದೈತ್ ನನ್ಗೆ ಅಂತ.
ಕೋಪ್ ಜಾಸ್ತಿ ಆಗುತ್ತೆ, ಹೇಳಿದ ಮಾತು ಕೇಳಲ್ಲ. ಇವಳು ಇವಳು ಎದುರಿಸಿಲ್ಲ, ಇವಳಿಗೆ ಬೈಯೋದು.
ಹತ್ತಿ ನನ್ಗೆ ಬೈದ್ಬಿಡ್ತು, ನಾನ್ ಹತ್ತಿದೀನಿ, ಇವ್ನ್ ನನಗ್ ಬೈತೈತಲ್ಲ ಇವನಿಂದ ಅಂತ ಅನ್ಬಿಟ್ಟಿ.
ಹ್ಞೂ ತೊಳಿಬೇಕಂತ ಬನ್ನಿ ತೊಳೆ.
ಹೋಗಿದ್ ಮೂರನೇ ದಿನಕ್ಕೆ ಚೆನ್ನಾಗ್ ಹೋಗಿಸ್ಕೊಂಡಿದೀನಿ ಅಪ್ಪನ ಹತ್ರ.
ನೋಡಿ ಗೈಸ್, ಬೆಳಗ್ಗೆ ಎದ್ದ ತಕ್ಷಣ ಅದೇನು ಜೀರಿಗೆ ನೀರು ಅಂತ ಕುಡಿದ್ಲು, ಇವಾಗ ಚಿಯಾ ಸೀಡ್ಸ್ ಅಂತ ಕುಡಿತಾ ಇದ್ದಾಳೆ. ಇದಾದ್ಮೇಲೆ ಏನು ಕೇಳ್ತಾ ಇದ್ದಾಳೆ ಹೇಳಿ? ಟೀ ಕಾಯಿಸ್ಕೊಡಿ ಅಂತ. ಇದು ಯಾವುದು ಗಾಯ್ಸ್ ಇದು?
ಫ್ರೆಂಡ್ಸ್ ಅಲ್ಲಿ ನಂಗೆ ನಮ್ಮ ಟೀ ಕುಡ್ಸಿ ಕುಡ್ಸಿ ಅಭ್ಯಾಸ ಆಗ್ಬಿಟ್ಟು ಬೇಕು ಅನ್ಸಿ
ತಿಮ್ಮಿ. ಸೊ ಪಲಾವ್ಗೆಂತೆಲ್ಲ ಎತ್ತಿಕೊಂಡಿದ್ದೀನಿ, ಹೆಲ್ಪ್ ಮಾಡ್ಕೊಡ್ತೀನಿ, ಮನೇಲಿ ಇದ್ದೀನಲ್ಲ. ಎಂಟೂವರೆ ಇನ್ನು.
ಬೇಗನೆ ಎದ್ದಿದ್ದು.
ಹ್ಞೂ ಏಳು ಗಂಟೆಗೆ.
ಏಳು ಗಂಟೆ ಬೇಗ ಅಲ್ಲ ನಮ್ಗೆ, ನಾಲ್ಕು ಗಂಟೆ ಐದು ಗಂಟೆ ಬೇಗ.
ಇಲ್ಲಿ ನೋಡಿ ಸಾಹೇಬ್ ಹಾಲು ಕುಡಿತಾ ಇದ್ದಾರೆ.
ಇನ್ ಆ ಕಡೆ ಈ ಕಡೆ ತಿರ್ಗಾಡಲ್ಲ, ಒಳಕ್ ಹೋಗಲ್ಲ, ಅಣ್ಣನ ಹತ್ರಕ್ಕೆ ಹೋಗಲ್ಲ, ಬಾಂಡಿ ಇಟ್ಕೊಂಡು ನೋಡಿ ಬೇಕಾದ್ರೆ ಕಿತ್ಕೊಳ್ತಾನೆ ಅವ್ನು.
ನಮ್ಗೆ ಏಳು ಗಂಟೆ ಬೇಕು, ಕಿತ್ಕೊಂಡ್ಬಿಡ್ತಾನೆ ಅಂತ. ಇಲ್ಲಿ ಕುಡಿದು ಬಿಟ್ಟೇನೆ ಅವ್ರು ಖಾಲಿ ಮಾಡ್ಬಿಟ್ಟು ಹೊಟ್ಟೆ ತುಂಬಿಸ್ಕೊಂಡು ಹೋಗೋದು.
ನೋಡಿ ಫ್ರೆಂಡ್ಸ್, ಬೀನ್ಸ್ ರೈಟ್ ಜಾಸ್ತಿ ಅನ್ಬಿಟ್ಟು ಆ ನಾಲ್ಕೇ ನಾಲ್ಕು ಹಾಕಿದ್ದಾರೆ. ನಾನು ಬೈದಿದ್ಕೆ ಮತ್ತೆ ಎತ್ಕೊಂಡಿದ್ದಾರೆ.
ಓಕೆನಾ?
ಹಾ ಜಾಸ್ತಿ ಅನ್ಬಿಟ್ಟು ತಿನ್ನಲೇ ಇರಕ್ಕಾಗತ್ತಾ? ಇದೇನು ತಿಂಗ್ಳು ಗಂಟೆ ಮಾಡ್ತೀರಾ ಬೀನ್ಸ? ತರದ ಕಡಿಮೆ ತರ್ಬೇಕು ಅಷ್ಟೇನೆಯ, ಹಾಳಾಗಲ್ವಾ?
ಅಂದ್ರೆ ರೇಟ್ ಜಾಸ್ತಿ ಅಲ್ವಾ, ಸ್ವಲ್ಪ ಸ್ವಲ್ಪ ಹಾಕ್ಬಿಟ್ಟು ಮಾಡೋಣ ಅಂತ ಮಾಡೋದು.
ಅದ್ ಮಡಗಿದ್ರೆ ಏನಾಗುತ್ತೆ ಹೇಳಿ, ಹಾಳಾಗತ್ತೆ ತುಂಬಾ ದಿನ.
ಓಕೆ ಓಕೆ.
ಅದಕ್ಕೆ ಜಾಸ್ತಿ ಹಾಕಿ ಮಾಡಿ ಏನಾಗಲ್ಲ, ತಂದಾದ್ಮೇಲೆ ಕಡಿಮೆ ತರ್ಬೇಕು ಅದಕ್ಕೇನೆ. ಅದಕ್ಕೆ ಹಾಕೊಳ್ಳಿ ಇವಾಗ.
ಸೊ ಇಲ್ಲಿ ಗ್ರೀನ್ ಪಲಾವ್ ರೆಡಿ ಆಗ್ತಾ ಇದೆ, ನಾನೇ ಮಾಡ್ತಾ ಇದ್ದೀನಿ ಗೈಸ್. ತರಕಾರಿ ಅದಕ್ಕೆ ಉದ್ದುದ್ದಕ್ಕೆ ಹೆಚ್ಚಿಕ್ಕಿದ್ದೀನಿ, ಸಣ್ಣಗೆ ಹೆಚ್ಚಿ ಉದ್ದಕ್ಕೆ ಹೆಚ್ಚಿದ್ರೆ ಚೆನ್ನಾಗಿ ಬರುತ್ತೆ ಪಲಾವಲ್ಲಿ ಅಂದ್ಬಿಟ್ಟು. ಕ್ಯಾಪ್ಸಿಕಮ್, ಟೊಮೊಟೊ, ಮೊಸರು ಬಜ್ಜಿ ರೆಡಿ ಮಾಡಿದ್ದೀನಿ, ಅಕ್ಕಿ ಇಟ್ಕೊಂಡಿದ್ದೀನಿ. ನನಗೆ ಪಲಾವ್ ಜೊತೆಗೆ ಮೊಸರು ಬಜ್ಜಿ ಇದ್ದರೆ ತುಂಬ ಇಷ್ಟ, ಮಾಡಿಟ್ಟಿದ್ದೀನಿ. ನಮ್ಮ ನವಿ ಮನೆ ಕೆಲಸ ಮಾಡ್ಕೋತಾ ಇದ್ದಾರೆ. ನಿನ್ನೆ ಅರ್ಧ ಸ್ಟಾಪ್ ಮಾಡಿದರು, ಇವತ್ತು ಮಾಡ್ಕೋತಾ ಇದ್ದಾರೆ. ಬಟ್ಟೆ ಗಿಟ್ಟೆ ಹಾಕೋದು ಎಲ್ಲ ಇದೆಯವಲ್ಲ, ಊರಿಂದ ತಂದಿರೋ ಬಟ್ಟೆಗಳು.
ನಡಿಯೋ ಒಳಗಡೆ ಖುಷಿ.
ಅದಕ್ಕೆ ಇವನು ನಮ್ಮ ಖುಷಿ ನಮ್ಮಮ್ಮ ಇಲ್ಲಿ ಆಚೆಕಡೆಗೆ ಹೋದ್ಲು ಅಂತ ನೋಡ್ತಾ ಇದ್ದಾನೆ, ನಾನು ಬ್ಯಾಗ್ ಇಟ್ಕೊಂಡು ತಲೆ ಮೇಲೆ. ಸೊ ಫೈನಲಿ ಪಲಾವ್ ಎಲ್ಲ ಮಾಡಿ ತಿಂತಾ ಇದೀವಿ ಗೈಸ್. ಇವಾಗ ಟೈಮ್ ಆಗಿಬಿಟ್ಟಿದೆ. ಸೊ ನಾವು ದಿವಂಗ್ ಒಬ್ನಿಗೆ ಆಗಿದೆ ಅಂದ್ಕೊಳ್ಳೋದು, ಖುಷಿಗೂ ಆಗ್ಬಿಟ್ಟಿದೆ. ಅದು ಇವಾಗ ಕಾಣಿಸ್ಕೊಳ್ತಾ ಇದೆ. ಜ್ವರನೂ ಬಂದಿದೆ ಖುಷಿಗೆ. ಖುಷಿಗೆ ಜ್ವರ ಬಂದಾಗ ಚೆಕ್ ಮಾಡಿದಾಗ ಆಗಿದೆ. ಸೊ ಯಾಕೋ ಬೇಜಾರು, ಅದಕ್ಕೆ ವಿಡಿಯೋನು ಮಾಡ್ಕೊಳಕ್ಕೆ ಹೋಗಲಿಲ್ಲ, ಸುಮ್ಮನೆ ಅದೇ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೋಡೋಣ ಯಾವಾಗ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತೀನೋ ಗೊತ್ತಿಲ್ಲ. ಇವಾಗಲೇ ಮಾಡ್ತೀನೋ, ಆಮೇಲೆ ಮಾಡ್ತೀನೋ, ಸಂಜೆ ಮಾಡ್ತೀನೋ, ನಾಳೆ ಮಾಡ್ತೀನೋ ಗೊತ್ತಿಲ್ಲ.
ತಳೆ.
ಬೇಜಾರಾಗ್ಬಿಟ್ಟಿದೆ, ಏನು ಮಾಡೋಕ್ಕಾಗಲ್ಲ.
ಹಣ ಕೊಡು.
ಇನ್ನೊಂದ್ಸಲ ಟೈಮ್ ಸರಿ ಇಲ್ಲ ಅಂದರೆ ಸಿಗ್ತೀವಿ ನೆಕ್ಸ್ಟ್ ವೀಡಿಯೋದಲ್ಲಿ. ತುಂಬ ಜನ ಟೇಕ್ ಕೇರ್ ಹೇಳಿದ್ರಿ ನನ್ನ ಬಗ್ಗೆ, ನಾನು ಹುಷಾರಾದೆ, ನನ್ನ ಮಕ್ಕಳು ಇವಾಗ ಹಿಂಗಾಗಿದ್ರೆ. Bad luck, bad time.